ಹಾಯ್ ಫ್ರೆಂಡ್ಸ್, ನಮಸ್ಕಾರ. ಏನಿದು ಅಂತ ನೋಡ್ತಾ ಇದ್ದೀರಾ ಫ್ರೆಂಡ್? ಇದೆಲ್ಲ ಏನು ಗೊತ್ತಾ? ತಿಂಗಳಿಗಾಗೋ ಸಾಮಾನು ಫ್ರೆಂಡ್. ಇದನ್ನೆಲ್ಲ ಎ ಪಿ ಎಮ್ ಸಿ ಯಶವಂತಪುರದಿಂದ ತರಿಸ್ದಿದ್ದೀನಿ. ಮೊನ್ನೆನೇ ತರಿಸ್ದೆ, ವಿಡಿಯೋ ಮಾಡೋಕ್ಕಾಗಿರಲಿಲ್ಲ. ಹಾಗಾಗಿ ಇವತ್ತು ವಿಡಿಯೋ ಮಾಡ್ತಾ ಎಲ್ಲ ಸಾಮಾನು ತರಿಸಿ ಎಲ್ಲ ಬಾಕ್ಸಲ್ಲಿ ಸ್ಟೋರ್ ಮಾಡ್ತಾ ಇದ್ದೀನಿ ನೋಡಿ ಫ್ರೆಂಡ್. ಬನ್ನಿ ನೋಡೋಣ ಏನೇನು ತರಿಸಿದ್ದೀನಿ ಅಂತ. ನೋಡಿ, ಮೊದಲಿಗೆ ನಾನು ಮಖಾನ ತರಿಸಿದ್ದೀನಿ ಅರ್ಧ ಕೆ ಜಿ. ಇದನ್ನು ನಾನು ಪೌಡ್ರು ಮಾಡಿಟ್ಟೋಣ ಅಂತ. ಹಾಗೆ ತೊಗರಿಬೇಳೆ ಎರಡು ಕೆ ಜಿ ತರಿಸ್ಕೊಂಡಿದ್ದೀನಿ. ಅದಾದ ನಂತರ ಮತ್ತು ಹೆಸರು ಕಾಳು ಎರಡು ಕೆ ಜಿ. ಹಾಗೆ ನೋಡಿ, ಇದು ಉದ್ದಿನಬೇಳೆ, ಸಾರಿ, ಆವಾಗಲೇ ನಾನು ಇಟ್ಟಿದ್ದ ರವೆ. ಇದು ಕಡಲೆ ಬೀಜ ಎರಡು ಕೆ ಜಿ. ಹಾಗೆ ಅನಿಲ್ ಶಾವಿಗೆ ಪ ಶಾ ಇದು ಮಾಡೋಕ್ಕೆ, ಶಾವಿಗೆ ಉಪ್ಪಿಟ್ಟು ಮಾಡೋಕ್ಕೆ. ಮತ್ತು ಇದು ಬಂದು ಇದು ಆವಾಗಲೇ ಇಟ್ಟಿದ್ದು ಉಪ್ಪಿಟ್ಟು ರವೆ, ಇದು ಚಿರೋಟಿ ರವೆ. ಹಾಗೆ ಇದು ಬಂದು ಕಡಲೆಬೇಳೆ ಒಂದು ಕೆ ಜಿ ಇದೆ. ಇದು ಹುರಿಗಡಲೆ ಎರಡು ಕೆ ಜಿ ಇದೆ. ಮತ್ತು ಇವಾಗ ತೋರಿಸ್ತಾ ಇರೋದು ಬಂದು ಇದು ಏನಪ್ಪ ಅದು, ಹೆಸರುಬೇಳೆ. ಇದು ಬ್ಯಾಡಗಿ ಮೆಣಸಿನ್ಕಾಯಿ ಅರ್ಧ ಕೆ ಜಿ ತೋರಿಸ್ಕೊಂಡಿದ್ದೀನಿ. ಮತ್ತು ಇವಾಗ ಇನ್ನೇನಪ್ಪ ತೋರಿಸ್ಕೊಂಡೆ ಅಂದರೆ, ಇದು ಕಡಲೆಕಾಳು ಒಂದು ಕೆ ಜಿ. ಮತ್ತು ಇದು ಬೆಲ್ಲ ಎರಡು ಕೆ ಜಿ ಇದೆ, ಮುದ್ದೆ ಬೆಲ್ಲ. ಮತ್ತು ಇದು ಬಾದಾಮಿ ಅರ್ಧ ಕೆ ಜಿ, ಗೋಡಂಬಿ ಅರ್ಧ ಕೆ ಜಿ, ಪಿಸ್ತಾ ಒಂದು ಕಾಲು ಕೆ ಜಿ ತರಿಸಿದ್ದೀನಿ ಸಾಕು ಅಂತ. ಎಲ್ಲ ಸೇರಿಸಿ ಪೌಡ್ರು ಮಾಡೋಣ ಅಂತ. ಮಖಾನ, ಬಾದಾಮಿ, ಗೋಡಂಬಿ ಎಲ್ಲ. ಅದು ಸಾಸಿವೆ. ಇದು ಟರ್ಮರಿಕ್ ಅರ್ಶಿನದ ಪುಡಿ ಎವರೆಸ್ಟ್ ಅವ್ರದ್ದು, ಅದನ್ನು ಒಂದು ಕಾಲು ಕೆ ಜಿ ತರಿಸಿದ್ದೀನಿ. ಹಾಗೆ ಇದು ಬಂದು ಮೈದಾ ಹಿಟ್ಟು. ಮತ್ತು ಇದು ಸನ್ಪ್ಯೂರ್ ಆಯಿಲ್ ಐದು ಲೀಟ್ರ್ ತರಿಸಿದ್ದೀನಿ. ಐದು ಲೀಟ್ರ್ ಆಯಿಲ್ ತೊಗೊಂಬಂದಿದ್ದಾರೆ. ಐದು ಲೀಟ್ರ್ ಆಯಿಲಿಂದ ನನಗೆ ಒಂದು ನಾಲ್ಕೈದು ತಿಂಗಳು ಯೋಚನೆ ಮಾಡೋ ಹಾಗಿಲ್ಲ ನೋಡಿ, ಐದು ಲೀಟ್ರ್ ಇದೆ. ಹಾಗೆ ಇದರಲ್ಲಿ ಏನಿದೆಯಪ್ಪ ಅಂದರೆ, ಇದು ಪೇಸ್ಟು ಮತ್ತು ಇದು ಎಲ್ಲ ಇದೆ, ಪೇಸ್ಟೆಲ್ಲ ಇದೆ ಇದರಲ್ಲಿ. ನೋಡೋಣ ಬನ್ನಿ. ಬಟ್ಟೆ ಸೋಪು, ಪೇಸ್ಟು, ಲೈಝಾಲು. ನೋಡಿ, ಇದು ಪೇಸ್ಟು. ಹಾಗೆ ಮತ್ತು ಇದು ಅಗರ್ಬತ್ತಿ ಲ ಸೈಕಲ್ ಬ್ರ್ಯಾಂಡ್ದು. ಮತ್ತು ಇದು ಲೈಝಾಲ್ ಮನೆ ಒರ್ಸೋಕ್ಕೆ, ಬಾತ್ರೂಮ್ಗೆ. ಮತ್ತು ಇದು big bar X Excel big bar. ಇದು ಸೋಪು ದೊಡ್ಡ ಬಾರ್ ತರಿಸ್ಕೋತೀನಿ. ಇದು ನನಗೆ ಐದಾರು ತಿಂಗಳು ಬರುತ್ತೆ. ಬಟ್ಟೆ ಕೈಯಲ್ಲಿ ವಾಶ್ ಮಾಡೋದು ಕಮ್ಮಿ ಅಲ್ವಾ, ಹಾಗಾಗಿ ಐದಾರು ತಿಂಗಳು ಬರುತ್ತೆ ನೋಡಿ. ಇಷ್ಟೆಲ್ಲ ಸಾಮಾನಿಗೆ ಸೆವೆನ್ ತೌಸಂಡ್ ಫೋರ್ ಹಂಡ್ರೆಡ್ ಆಗಿದೆ. ಈಗ ಬನ್ನಿ ಎಲ್ಲ ಬಾಕ್ಸ್ ತುಂಬೋಣ. ನೋಡಿ, ಕಾಣಿಸ್ತಾ ಇದೆ ಅನ್ಕೋತೀನಿ, ಕಾಣಿಸ್ತಾ ಇಲ್ಲ ನಿಮಗೆ. Seven thousand four nought four ಇದೆ ನೋಡಿ. ಇವಾಗ ಡ್ರೈ ಫ್ರೂಟ್ಸ್ ಬೆಲೆನೇ ಜಾಸ್ತಿ ಫ್ರೆಂಡ್ಸ್. ಎಲ್ಲ ಬಾಕ್ಸಲ್ಲಿ ಸ್ಟೋರ್ ಮಾಡ್ಕೊಳ್ಳೋಣ ಬನ್ನಿ. ನೋಡಿ, ಇದನ್ನು ಹಾಗೆ ಹಾಕ್ತಾಯಿದ್ದೀನಿ, ಮೆತ್ತಗಾಗಬಾರ್ದು ಅಂತ ಒಂದು ಬಾಕ್ಸಲ್ಲಿ ಫುಲ್ಲು. ಹಾಗೆ ಈಗ ತೊಗರಿಬೇಳೆ ಕೂಡ ಹಾಕ್ಕೋತಾ ಇದ್ದೀನಿ. ಎಲ್ಲ ಪಟ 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 ಅಂತ ಬಾಕ್ಸಲ್ಲಿ ಹಾಕಿ ಎತ್ತಿಟ್ಕೊಳ್ಳೋಣ. ಈಗ ಹೆಸರುಬೇಳೆ ಕೂಡ ಹಾಕ್ತಾಯಿದ್ದೀನಿ. ಹೆಸರುಬೇಳೆ ಹಾಕಿದ ನಂತರ ನೋಡಿ, ಇದು ಹೆಸರುಬೇಳೆ. ಈಗ ಹುರ್ಗಡ್ಲೆ ಹಾಕ್ತಾಯಿದ್ದೀನಿ. ಹುರ್ಗಡ್ಲೆ ಸ್ವಲ್ಪ ಫುಲ್ ಆಗುತ್ತೆ, ನೋಡ್ಕೊಂಡು ಹಾಕ್ಕೋತಾ ಇದ್ದೀನಿ, ಚೆಲ್ಲೋಗ್ಬಿಡುತ್ತೆ ಅಂತ ನಿಧಾನವಾಗಿ. ಹುರ್ಗಡ್ಲೆ ಹಾಕಿದಾಯಿತು. ಈಗೇನು ಹಾಕೋಣ, ಈಗ ಹೆಸರು ಕಾಳು ಹಾಕೋಣ. ಅದು ಎರಡು ಕೆ ಜಿ ಇದೆ. ತೊಗರಿಬೇಳೆ, ಹೆಸರು ಕಾಳು, ಕಡಲೆ ಕಡಲೆ ಬೀಜ ಎಲ್ಲ ಎರಡೆರಡು ಕೆ ಜಿ ಇದೆ. ಇದು ಬಂದು ಸಕ್ಕರೆ, ಇದು ಬಂದು ಇವಾಗ ಕಡಲೆ ಬೀಜ, ಇದು ಎರಡು ಕೆ ಜಿ ಇದೆ. ರವೆನೂ ಎರಡು ಕೆ ಜಿ ಇದೆ. ಇದು ಬಂದು ಕಡಲೆ ಕಾಳು, ಇದು ಒಂದು ಕೆ ಜಿ ಇದೆ. ಇದ್ರ ಜೊತೆಗೆ ನಂದು ಇನ್ನೊಂದು ಸ್ವಲ್ಪ ಕಾಬೂಲಿ ಕಡಲೆಕಾಳು ಉಳಿದಿದೆ, ಅದನ್ನು ಆಮೇಲೆ ಇಡ್ತೀನಿ. ಇದು ಕಡಲೆ ಬೇಳೆ ಒಂದು ಕೆ ಜಿ ಇದೆ, ಅದಕ್ಕೆ ಚಿಕ್ಕ ಬಾಕ್ಸ್ಗೆ ಹಾಕ್ತಾಯಿದ್ದೀನಿ ನೋಡಿ. ಇದು ಕಡಲೆಕಾಳು, ಇದು ಕಡಲೆಬೇಳೆ. ಈಗ ಗೋಡಂಬಿ, ಬಾದಾಮಿ ಎಲ್ಲ ನಾನು ಹಂಗೆ ಪೌಡ್ರ್ ಮಾಡಬೇಕಲ್ವಾ, ಹಾಗಾಗಿ ಏನಕ್ಕೂ ಹಾಕಲ್ಲ, ಅಲ್ಲೇ ಇಟ್ಟಿರ್ತೀನಿ. ಇದು ಅಂಜೂರ, ಇದು ಒಂದು ಟು ಫಿಫ್ಟಿ ಗ್ರಾಮ್ ಇದೆ. ಎಲ್ಲ ಸೈಡ್ಗೆ ಇಟ್ಕೋತೀನಿ. ಇನ್ನು ಏನೇನಿದೆ ಹಾಕೋಕ್ಕೆ ಎಲ್ಲ ಹಾಕ್ಕೊಂಬಿಡೋಣ. ಇದು ಉಪ್ಪಿಟ್ಟು ರವೆ, ಇದನ್ನು ಕೂಡ ಹಾಕ್ಕೊಂಬಿಡ್ತೀನಿ. ಚೆನ್ನಾಗಿ ಪ್ಯಾಕ್ ಮಾಡಿದ್ದಾರೆ, ಡಬಲ್ ಡಬಲ್ ಕವರ್ ಹಾಕಿ ನೀಟಾಗಿ ಒಡೆದೋಗ್ಬಾರ್ದು. ಚೀಲದಲ್ಲಿ ಪ್ಯಾಕ್ ಮಾಡಿ ಕಳಿಸ್ತಾರೆ, ನೀಟಾಗಿ ಒಂದೊಂದೇ ಕವರ್ ಇಟ್ಟು ಚೀಲ ಹೊಲಿದು ಕಳಿಸ್ತಾರೆ ನೋಡಿ. ಎಲ್ಲ ಆಯಿತು, ರವೆನೂ ಆಯಿತು. ಇವಾಗ ಇದಕ್ಕೆ ನಾನು ಬೆಲ್ಲ ಮತ್ತು ಚಿರೋಟಿ ರವೆ, ಮೈದಾ ಹಿಟ್ಟು ಬೇಡ, ಇದಕ್ಕೆ ಇಟ್ಬಿಡೋಣ. ಚಿರೋಟಿ ರವೆ, ಮೈದಾ ಹಿಟ್ಟು ಸಪ್ರೇಟಾಗಿರಲಿ. ಒಂದು ಸಪ್ರೇಟಾಗಿಟ್ಟು ಒಂದು ಕಡೆ ಇಟ್ಟುಬಿಟ್ರೆ ಬೇಕಾದಾಗ ತೊಗೊಳಕ್ಕೆ ಸರಿ ಹೋಗುತ್ತೆ. ಇದಕ್ಕೆ ಸಾಸಿವೆ ಹಾಕ್ತೀನಿ. ಮತ್ತು ಏನು ಹಾಕ್ತೀನಿ ಇದಕ್ಕೆ, ಇದು ಚಿಯಾ ಸೀಡ್ಸ್ ತರಿಸಿದ್ದೆ, ಅದನ್ನು ಹಾಕ್ತೀನಿ. ಬೆಲ್ಲ ಉಳ್ದಿದ್ದಿದ್ದು ಅದರಲ್ಲೇ ಇಡ್ತೀನಿ ನೋಡಿ. ಹೆಸರುಬೇಳೆ ಉಳಿದಿತ್ತು ಸ್ವಲ್ಪ ಲಾಸ್ಟ್ ಟೈಮ್ದು, ಅದನ್ನು ಅದ್ರ ಜೊತೆಗೆ ಹಾಕ್ತೀನಿ. ಹೆಸರು ಕಾಳು ಕೂಡ ಉಳಿದಿದೆ, ಅದನ್ನು ಕವರ್ ಹಾಗೇ ಇಡ್ತೀನಿ, ನೆಕ್ಸ್ಟ್ ಯೂಸ್ ಮಾಡ್ಕೊಳ್ಳೋಕೆ ಸರಿಯುತ್ತೆ. ಉದ್ದಿನಬೇಳೆ ಬಾಕ್ಸ್ ತೊಳೆದಿರಲಿಲ್ಲ, ಹಾಗಾಗಿ ಬಾಕ್ಸ್ ತೊಳೆದ್ಬಿಟ್ಟು ತೊಗೊಂಬಂದು ಹಾಕ್ತಾಯಿದ್ದೀನಿ. ಲಾಸ್ಟ್ ಟೈಮ್ದು ಉದ್ದಿನಬೇಳೆ ಈ ಟೈಮ್ ತರಿಸ್ಲಿಲ್ಲ ನಾನು. ಇದು ಜೀರಿಗೆ ಲಾಸ್ಟ್ ಟೈಮ್ ತರಿಸಿದ್ದು, ಈ ಟೈಮ್ ತರಿಸಿಲ್ಲ. ಇದು ಬಂದು ಗ್ರೇಪ್ಸು, ಅದನ್ನು ಈ ಟೈಮ್ ತರಿಸಿಲ್ಲ, ಇದನ್ನು ಈ ಟೈಮ್ ತರಿಸಿಲ್ಲ. ಲವಂಗ ಅದು, ಇದು ಕಾಬೂಲಿ ಕಡಲೆ ಇತ್ತು ಸ್ವಲ್ಪ, ಹಾಗಾಗಿ ತರಿಸಿಲ್ಲ. ಕಾಬೂಲಿ ಕಡಲೆನೂ ಕಡಲೆಕಾಳು ಜೊತೆ ಹಾಕಿ ಎಲ್ಲ ಒಂದು ಬಾಕ್ಸಲ್ಲಿ ಹಾಕಿ ನೀಟಾಗಿ ಸ್ಟೋರ್ ಮಾಡಿ ಎತ್ತಿಡ್ತೀನಿ. ಮೆಂತ್ಯ, ಇದು ಮೆಂತ್ಯನೂ ಇದರಲ್ಲೇ ಇಡ್ತೀನಿ. ಇದು ಅವಲಕ್ಕಿ, ಅವಲಕ್ಕಿ ಒಂದು ತರಿಸಿಲ್ಲ, ಮಿಸ್ ಮಾಡ್ಕೊಂಡಿದ್ದೀನಿ. ಅವಲಕ್ಕಿ ಒಂದು ತರಿಸ್ಕೋಬೇಕು ನೋಡಿ. ಎಲ್ಲ ಇವಾಗ ಆಯಿತು. ಇದನ್ನೆಲ್ಲ ಕ್ಲೋಸ್ ಮಾಡಿ ನೀಟಾಗಿ ಎತ್ತಿಟ್ಕೊಳ್ಳೋಣ. Okay, bye friend, thank you, ಧನ್ಯವಾದಗಳು.